ಅಡ್ಡಿಲ್ಲ.
ಹಾ.
ಓ, ಇದು ಅಡ್ಡಿಲ್ಲ. ಇದಕ್ಕೆ ಗಂಟೆ ಇಲ್ಲ.
ಹಾ, ಗಂಟೆ ಇಲ್ಲ.
ಬೆಳ್ಳಗೆ ಉಂಟು.
ಹಾ, ಬೆಳ್ಳಗುಂಟು.
ಹಣ.
ಹಾ?
ಹಣ ಉಂಟಲ್ಲ.
ಹಣ ಉಂಟು.
ಹಣ ಎಷ್ಟು ಉಂಟು ಅಂತ ಅವ್ರಿಗೆ ಲೆಕ್ಕ ಇಲ್ಲ, ಅಷ್ಟು ಅಷ್ಟು ಉಂಟು.
ಹಾ. ಹೌದಾ?
ಅದು ಪೈಸೆ ಪೈಸೆಗೆ ಗಂಟೆ ಹಾಕಿ ಈಗ ಅಷ್ಟು ಹಣ ಮಾಡಿದ್ದು.
ಹಾ, ಅಲ್ಲ.
ನೀನು ಸಾಯ್ತದೆ ಅಂದ್ರೆ ಒಂದು ಆಣೆನೂ ಕೊಡ್ಲಿಕ್ಕಿಲ್ಲ ಮತ್ತೆ.
ಆ? ಖರ್ಚು ಮಾಡುದಿಲ್ಲ.
ಆಹಾ.
ಹಾ.
ನಿನ್ಗೆ ಎಂತದ್ದು, ನೀನು ಕೇಳಿದ್ದನ್ನು ಕೊಡಿಸ್ಬೇಕು.
ತಂದು ಕೊಡು.
ಓ, ಅದು ಅದು ಉಂಟಲ್ಲ, ಹಣ ಮಾಡಿದ್ದು ಅಂದ್ರೆ ಲೆಕ್ಕಾಚಾರ ಇಲ್ಲ.
ಹಾ.
ಒಂದು ಮನೆ ಕಟ್ಟಿದೆ, ಹೀಗೆ ಮಾಡಿ ನೋಡಬೇಕು.
ಹೌದಾ?
ಮೊನ್ನೆ ಮೊನ್ನೆ ಒಂದು ಗಾಡಿ ತಗೊಳ್ತು, 18 ಲಕ್ಷ ಕೊಟ್ಟು ಒಂದು ಗಾಡಿ ತಗೊಳ್ತು. ಆದ್ರೂ ಒಬ್ಬರನ್ನು ನಾನು ಬರ್ತೇನೆ ಅಂದ್ರೆ ಒಬ್ಬರನ್ನು ಕರ್ಕೊಂಡು ಹೋಗುದು.
ಹಾ.
ಖತರ್ನಾಕ್.
ನಂಗೆ ಅದು ಬೇಡ, ನಂಗೆ ಅದು ಬೇಡ.
ಅದು ಹಣ ಮಾಡಿದೆ, ಖರ್ಚು ಮಾಡುದಿಲ್ಲ.
ಹಾ. ಅದಕ್ಕೆ ಪ್ರಾಯ ಆದಾಗ ಉಂಟು.
ಹಾ?
ಪ್ರಾಯ.
ನಮಗೆಲ್ಲ ಮಕ್ಕಳ ಇಬ್ಬರಿಬ್ಬರೇ. ಹಾಗಾಗಿ ನಾವು ಹಳೆಯವರಾದ್ಮೇಲೆ ಅವರೇ ಏನಾದ್ರು ದುಡ್ದು ಹಾಕ್ಬೇಕು. ನಮಗೊಂದು 25 ಹೆಂಡತಿ, 50-60 ಮಕ್ಕಳೆಲ್ಲ ಎಲ್ಲ ಗೊತ್ತಾಯ್ತದೆ.
ಅಪ್ಪಾಜಿ.
ಆಯ್ತು, ಪೂರ್ಣ ಅಲ್ಲ?
ಇನ್ನೂ ಪೂರ ಬರಲಿಲ್ಲ.
ಹಾ?
ಬರ್ತಾ ಉಂಟು.
ಅಲ್ಲ, ನನಗೆ ಬರ್ತಾ ಉಂಟು.
ಬರ್ತದೆ ಅಂತ ಹೇಳಿ.
ಹಾ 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 ಹಾ. ನಿಮ್ದು ಓ ಹಿಂದೂ ಉಂಟು.
ಹಾ, ಹಿಂದೂ ಧರ್ಮದವರು ನಾವು.
ಹಾ.
ಹ್ಮ್.
ನಂದು ಮುಂದು ಉಂಟು.
ಅಂದ್ರೆ?
ಹಿಂದೂ ಬೋಲೆತ್ತು ನೀನು ಹಿಂದೂ, ಮುಂದು ಬೋಲೆತ್ತು ನಾನು ಮುಸಲ್ಮಾನು ಅಂತ ಹೇಳಿದ್ದು.
ಹ್ಮ್. ಹಾಗೆ ಹಾಗೆ.
ಹೌದು.
ಹ್ಮ್.
ನೀನು ಹಿಂದೂ ಯಾಕೆ ಆಯ್ತು?
ಹ್ಮ್.
ಮುಸಲ್ಮಾನ ಅಂತ ನಾನು ಮುಂದೆ ಯಾಕೆ ಆಯ್ತು?
ಹ್ಮ್.
ಅದು ಹೇಳ್ತದೆ ನಾನು.
ಹ್ಮ್.
ನಿಮ್ದು ದೇವರಿಗೆ ಕೈ ಮುಗುವುದು ಹೇಗೆ?
ಎರಡು ಕೈ ಜೋಡಿಸಿ.
ಈಗ ಮಾಡಿ ಮುಗಿಯುವುದಲ್ವಾ?
ಹೌದಪ್ಪ.
ಹೌದು. ನೀವು ಈಗ ಮಾಡಿ ಮುಗುವಾಗ ನಿಮ್ದು ದೇವರು ಉಂಟಲ್ಲ, ಏನಾದ್ರೂ ಕೊಟ್ಟೆ ಉಂಟಲ್ಲ, ಇದು ಹೀಗೆ ಪುಸ್ತಕ ಜಾರಿ ಕೆಳಗೆ ಬಿದ್ದು ಹೋಗ್ತದೆ.
ಹ್ಮ್. ಹ್ಮ್. ಹಾ.
ನಮ್ದು ಆಗಲ್ಲ.
ಹ್ಮ್.
ನಾವು ದೇವರಲ್ಲಿ ಬೇಡಿಕೊಳ್ಳುವುದು ಹೀಗೆ.
ಹ್ಮ್.
ಅದೇ ಅಲ್ಲವೋ ಬರಲಿಲ್ವೋ ರಸಗುಲ್ಲ ಅಂತ ಹಿಂಗ್ ಕೂಗಿತು.
ಹ್ಮ್.
ನಮ್ದು ದೇವರು ಏನಾದ್ರು ಕೊಟ್ರೆ ಉಂಟಲ್ಲ, ಹೀಗೆ ಇಡುವಾಗ ಪುಸ್ತಕ ಅಲ್ಲೇ ಹೀಗೆ ಹಿಡ್ಕೊಳ್ತದೆ.
ಹ್ಮ್. ಹಾ.
ಅದೇ ಹೇಳಿದ್ದು. ನಿಮ್ದು ಬರೆಯುವುದು ಹೇಗೆ?
ಎಡದಿಂದ ಬಲಕ್ಕೆ.
ಹಾ, ನಮ್ದು ಬಲದಿಂದ ಎಡಕ್ಕೆ ಬರೀತದೆ.
ಹೋ.
ಅದಕ್ಕೆ ಹೇಳಿದ್ದು.
ಹಾ.
ನೀನು ಹಿಂದೂ ಆಯ್ತು, ನಾನು ಮುಂದು ಆಯ್ತು ಅಂತ ಹೇಳಿದ್ದು ಅದಕ್ಕೆ.
ಹ್ಮ್.
ನಿಂಗೆ ವಿಷಯ ಗೊತ್ತುಂಟು?
ಏನ?
ಈಗ ನಮ್ದು ದೇವರು ಉಂಟಲ್ಲ, ಅಲ್ಲ ದೇವರು ಇಲ್ಲ.
ಹಾ. ಹ್ಮ್.
ಅಲ್ಲ ದೇವರು ಇಲ್ಲ.
ಇಲ್ವಾ ಉಂಟ ಯಾರಿಗೆ ಗೊತ್ತು?
ಇಲ್ಲ ಬೋಲೆತ್ತು ಉಂಟು.
ಆಗ ಓ, ನಿಮ್ಮ ಭಾಷೆಯಲ್ಲಿ ಇಲ್ಲ ಅಂದ್ರೆ ಉಂಟಂತ ಹೇಳಿ.
ಹಾಗಲ್ಲ, ಉಂಟು ಅಂತ ಹೇಳಿದ್ದು.
ಹಾ ಹಾ ಹಾ.
ನಮ್ದು ದೇವರಿಗೆ ನಿಮ್ದು ಜನ ಹೇಳಲಿಕ್ಕೆ ಉಂಟು.
ಏನಂತ?
ಅದು ಕೆಪ್ಪ ದೇವರು ಅಂತ ಹೇಳಲಿಕ್ಕೆ ಉಂಟು.
ಹ್ಮ್.
ಯಾಕೆ?
ಯಾಕೆ?
ನಮ್ದು ದಿವಸಕ್ಕೆ 3 ಸಾರಿ ಅಲ್ಲ ಅಂತ ಕೂಗುವುದಿಲ್ಲ.
ಹ್ಮ್.
ಅದಕ್ಕೆ ನಿಮ್ಮ ಮನ ಆದ್ಮಿ ಹೇಳುವುದು ಉಂಟು ಹಾಗೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಈ ಕಿಚನ್ನು ದೇವರು ಇಲ್ಲ.
ಹಾ.
ಆ ಕಿಚನ್ನು ದೇವರಿಗೆ ಮುಂದೆ ಏನು ಹೇಳ್ತದೆ?
ಏನ್ ಹೇಳ್ತದೆ?
ಅದಕ್ಕೆ ಕಣ್ಣು ಕಾಣುವುದಿಲ್ಲ ಅಂತ ಹೇಳ್ತದೆ.
ಯಾಕಂತೆ?
ಅದು ಮೇಣದ ಬತ್ತಿ ಹಚ್ಚುತ್ತದಲ್ಲ ಎದುರುಗಡೆ, ಅದಕ್ಕೆ ಹಾಗೆ ಹೇಳ್ತದೆ.
ಹಾಗೆ. ಅಲ್ಲ, ಕಣ್ಣು ಕಾಣದಿದ್ರೆ ಮೇಣದ ಬತ್ತಿ ಹಚ್ಚಿದ್ರೆ ಕಾಣ್ತದೆ?
ಆ?
ಕಣ್ಣು ಕಾಣದೇನೆ ಇದ್ರೆ ಮೇಣದ ಬತ್ತಿ ಹಚ್ಚಿದ್ರೆ ಹೆಂಗ್ ಕಾಣ್ತದೆ?
ಆ. ಅದು ನಿಮ್ಮಂತ ಆದ್ಮಿ ಹೇಳಿದ್ದು ಬಿಟ್ಟರೆ ನಾನು ಹೇಳಿದ್ದಲ್ಲ, ಅದನ್ನು ಕೇಳಿಕೊಂಡು ಹೇಳಿದ್ದು. ನಿಂದು ಅದು ಬುದ್ಧಿವಂತಿಕೆ ಬೇಡ, ನಂದು ಕೆಲವು ತಿರುಗಾಟ ಆಯಿತು.
ಅದು ಎಲ್ಲ ಬೇಡ, ನಂಗೆ ಗೊತ್ತುಂಟು.
ಹಾಂ, ಆಯ್ತು, ಮುಂದುವರ್ಸಿ.
ನಿಮ್ದು ಆ ದೇವರು ಇಲ್ಲ.
ಹ್ಮ್.
ನಿಮ್ದು ದೇವರಿಗೆ ಅದು ಹೊಟ್ಟೆ ಬಾಕ ದೇವರು ಅಂತ ಹೇಳ್ತದೆ.
ಯಾಕಪ್ಪ?
ನೀವು ಹೋಗುವಾಗ ದೇವರಿಗೆ ಹಣ್ಣು ತಕೊಂಡು ಹೋಗುವುದಿಲ್ಲ?
ಹೌದು, ಹಣ್ಣು ಕಾಯಿ ನೈವೇದ್ಯ ಎಲ್ಲ ತಗೊಂಡು ಹೋಗ್ತಾರೆ.
ಅದಕ್ಕೆ ನಿಮ್ಮ ದೇವರಿಗೆ ಹೊಟ್ಟೆ ಬಾಕ ದೇವರು ಅಂತ ಹೇಳ್ತದೆ.
ಓ, ಹಾಗೆ ಹೇಳ್ತಾರ?
ಹೌದೌದು.
ಹ್ಮ್.
ಒಂದು ಕತೆ ಆಗಿದ್ದು ಗೊತ್ತುಂಟು?
ಏನು ಕತೆ?
ಒಂದು ಸಾರಿ ನಮ್ದು ಆದ್ಮಿ, ಮತ್ತೆ ನಿಮ್ದು ಜಾತಿದು ಆದ್ಮಿ, ಮತ್ತೊಂದು ಕಿಚನ್ ಆದ್ಮಿ, ಮೂರು ಆದ್ಮಿ ವಿಹಾರಕ್ಕೆ ಹೋಯಿತು.
ಹ್ಮ್. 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 ಹ್ಮ್.
ಎಲ್ಲಿ? ದೋಣಿಯಲ್ಲಿ ವಿಹಾರಕ್ಕೆ ಹೋಗಿತ್ತು.
ಹ್ಮ್.
ಹೋಗುವಾಗ ಜೋರು ಮಳೆ ಬಂತು, ಗಾಳಿ ಬಂತು.
ಹ್ಮ್. ಹ್ಮ್.
ಏನು ದೋಣಿ ಹೀಗೆ ಹೀಗೆ ಆಗ್ತಾ ಉಂಟು.
ಹೋ.
ಆಮೇಲೆ ಏನಾಯ್ತು, ನಮ್ದು ಆದ್ಮಿ ನೀರಲ್ಲಿ ಬಿತ್ತು.
ಹೋ.
ಬಿದ್ದ ತಕ್ಷಣ ನಮ್ಮ ಆದ್ಮಿ ಹೇಳಿತು, ಅರೆ ಅಲ್ಲ, ನಾನು ಸಾಯ್ತದೆ, ನನ್ನನ್ನು ಕಾಪಾಡು ಅಂತ ಹೇಳಿತು.
ಹ್ಮ್. ಹ್ಮ್.
ಆವಾಗ ನಮ್ದು ದೇವರು ಬಂತು, ನಮ್ಮ ಆದ್ಮಿನನ್ನು ಹಿಡೀತು, ದಡಕ್ಕೆ ಹೋಗಿ ಹಾಕಿತು.
ಹೋ.
ಹಾಗೆ ಕಿಚನ್ ಆದ್ಮಿನೂ ಹೇಳಿತು, ಅರೆ ಯೇಸು, ನಾನು ಸಾಯ್ತದೆ, ನನ್ನನ್ನ ಕಾಪಾಡ ಅಂತ ಹೇಳಿ ಬೇಡಿಕೊಂತು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆವಾಗ ಯೇಸು ಬಂತು, ಆದ್ಮಿನ ತಕೊಂಡು ಹೋಗಿ ದಡಕ್ಕೆ ಹಾಕಿತು.
ಹೋ.
ನಿಮ್ದು ಆದ್ಮಿ ಉಂಟಲ್ಲ, ಒಂದು ಸಾರಿ ಮುಳುಗ್ತದೆ ಹೇಳ್ತದೆ, ಮುಳುಗ್ತದೆ ಹೇಳ್ತದೆ.
ಹ್ಮ್. ಹ್ಮ್.
ಒಂದು ಸಾರಿ ಮುಳುಗಿ ಹೇಳುವಾಗ, ಅರೆ ಈಶ್ವರ, ನಾನು ಸಾಯ್ತೇನೆ, ನನ್ನ ಕಾಪಾಡು ಅಂತ ಹೇಳಿತು.
ಹ್ಮ್.
ಆಮೇಲೆ ಮತ್ತೊಂದು ಸಾರಿ ಮುಳುಗುವಾಗ, ಅರೆ ಪಾರ್ವತಿ, ನಾನು ಸಾಯ್ತದೆ, ಕಾಪಾಡು ಅಂತ ಹೇಳಿ.
ಹಾ.
ಮತ್ತೊಂದು ಸಾರಿ ಮುಳುಗಿ ಹೇಳುವಾಗ, ಅರೆ ಚೌಡೇಶ್ವರಿ, ನಾನು ಸಾಯ್ತದೆ, ಕಾಪಾಡು ಅಂತ ಹೇಳಿ.
ಹ್ಮ್.
ಆವಾಗ ಏನಾಯ್ತು?
ಹ್ಮ್.
ಆ ದೇವರು ಕಾಪಾಡ್ದಂತೆ ಇದು ಸುಮ್ಮನೆ ಇರಿತು, ಅದು ಕಾಪಾಡ್ತದಂತೆ ಇದು ಸುಮ್ಮನೆ ಇರಿತು.
ಹ್ಮ್. ಹ್ಮ್.
ನಿಮ್ದು ಆದ್ಮಿ ಮುಳುಗ್ತಾ ಹೇಳ್ತಾ ಮುಳುಗ್ತಾ ಹೇಳ್ತಾ ಉಂಟು.
ಹ್ಮ್.
ಆವಾಗ ನಿಮ್ದು ಗಣಪತಿ ಇಲ್ಲ, ಈ ಸ್ವಾಂಡಿಲಿ ಉಂಟಲ್ಲ, ಆ ಗಣಪತಿ ಇಲ್ಲ, ಗಣಪತಿ ದಡದ ಮೇಲೆ ಕುಣಿತಾ ಉಂಟು.
ಗಣಪತಿ, ಗಣಪತಿ ಗಣಪತಿ. ಹ್ಮ್. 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 ಯಾಕಂತೆ?
ಅಂದ್ರೆ ನಮ್ದು ಆದ್ಮಿ ಕೇಳ್ತು, ಈ ಕಿಚನ್ ಆದ್ಮಿ ನಮ್ದು ಆದ್ಮಿ ಕೇಳ್ತು, ನಮ್ದು ಆದ್ಮಿ ಸಾಯುವಾಗ ಹೋಗಿ ತಂದು ದಡಕ್ಕೆ ಹಾಕಿತ್ತು, ನಿಮ್ದು ಆದ್ಮಿ ಮುಳುಗ್ತಾ ಹೇಳ್ತಾ ಉಂಟಲ್ಲ, ಹೋಗಿ ಕಾಪಾಡುವುದಲ್ಲ ಅಂತ ಹೇಳಿತು.
ಹ್ಮ್. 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 ಹ್ಮ್.
ಆವಾಗ ನಿಮ್ಮ ಗಣಪತಿ ಅಂತ ಹೇಳಿತು ಗೊತ್ತು?
ಏನು ಹೇಳ್ತದೆ?
ಅಂದ್ರೆ ಒಂದು ಚೌತಿ ಅಂತ ಮಾಡ್ತದೆ, 15-20 ದಿವಸ ನನ್ನನ್ನು ಕುಳಿಸ್ಕೊಳ್ತದೆ.
ಹ್ಮ್. ಹ್ಮ್.
ಆವಾಗ ಡೋಲು ನಗಾರಿ ತಕೊಂಡು ಡಂಕನಕ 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 ಕುಣಿತ ಹೋಗಿ ಒಳೆಯಲ್ಲಿ ಗುಳುಮ್ ಅಂತ ನನ್ನ ಮುಳಿಸ್ತದೆ.
ಹ್ಮ್. ಹ್ಮ್. ಹ್ಮ್.
ಆವಾಗ ನನ್ನ ಮುಳಿಸುವಾಗ ಅವರು ಕುಣಿತದೆ.
ಹ್ಮ್.
ಆದ್ಮಿ ನಮ್ಮ ಆದ್ಮಿ ಈಗ ಮುಳುಗ್ತಾ ಹೇಳ್ತಾ ಉಂಟು, ಈಗ ನಾನು ಕುಣಿತೇನೆ ಅಂತ ಡಂಕನಕ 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 ಮಾಡ್ತಾ ಉಂಟು.
ಹ್ಮ್. ಅಲ್ಲ,
ನಿಮ್ದು ಗಣಪತಿ ಭಾರಿ ಜೋರು ಉಂಟು.
ಹ್ಮ್.
ಅದಕ್ಕೆ ಹೇಳಿದ್ದು ಸತ್ಯ ವಿಷಯ ಹೇಳ್ತದೆ.
ಹ್ಮ್. ಹ್ಮ್.
ಯಾಕೆ ಪರಿಭೇದ ಮಾಡಬೇಕು?
ಅಲ್ವಾ?
ಜನ ಅಂದ ಮೇಲೆ ಎಲ್ಲ ಒಂದೇ ಅಲ್ಲ, ಹಿಂದೂ ಒಂದೇ, ಮುಸ್ಲಿಮು ಒಂದೇ, ಎಲ್ಲ ಒಳ್ಳೆ ಒಳ್ಳೆ ರೀತಿಯಲ್ಲಿ ನೋಡಬೇಕು.
ಖಂಡಿತ. ಹೌದಪ್ಪ. ಹೌದಪ್ಪ.
ಒಂದು ಸಾಕ್ಷಿ ಹೇಳ್ತದೆ, ಈಗ ಒಂದು ಕತ್ತಿ ತಂದು ನಿಮ್ಮ ಕುತ್ತಿಗೆಯನ್ನು ಕಡಿತದೆ.
ಹ್ಮ್.
ನಾನು
ನಿಮ್ಮ ರುಂಡ ಹಾಸಿದ್ರೆ ಏನಾಯ್ತು ಅದ್ರೊಳಗೆ?
ಹಾಗಲ್ಲ, ನಿಮ್ಮನ್ನು ಕಡಿದರೆ ಕೆಂಪು ರಕ್ತ ಬರುವುದಲ್ಲ.
ಹ್ಮ್. ಹೌದು.
ನನ್ನನ್ನು ಈಗ ನೋಡಿ, ನಾನು ಹೀಗೆ ಮಾಡ್ತದೆ, ಅಲ್ಲಿ ಬರುವುದು ಯಾವುದು?
ಹ್ಮ್.
ಕೆಂಪು ರಕ್ತವೇ.
ಹೀಗೆ ಮಾಡಿದ್ರೆ ಅದು ಕುತ್ತಿಗೆ ಕಡಿದ್ರೆ ಅಂತ ಬರ್ತದೆ ನೋಡ್ಬೇಕಷ್ಟೇ.
ಹಾ.
ಕೆಂಪು ರಕ್ತವೇ ಬರುವುದು.
ಹೌದಪ್ಪ, ಎಲ್ಲರೂ ಕರೆದ್ರೆ ಕೆಂಪು ರಕ್ತ ಬರುದು.
ಅದಕ್ಕೆ ಪರಿಭೇದ ಮಾಡುವುದು ಯಾಕೆ?
ಯಾಕೆ?
ಇದೆಲ್ಲ ನಾವು ಮಾಡಿಕೊಂಡಿದ್ದು ಬಿಟ್ಟರೆ ಮತ್ತೆ ಯಾವುದೂ ಅಲ್ಲ.
ಹ್ಮ್.
ಸತ್ಯ ಹೇಳ, ಈಗ ನಿಮ್ಮದು ಊರಲ್ಲಿ ಮಳೆ ಬರಲಿಲ್ಲ ಅಂತ ತಿಳ್ಕೊಳ್ಳುವ, ಆವಾಗ ನೀವೇನು ಮಾಡ್ತದೆ?
ಹ್ಮ್. ಹಾ. ಬೊಂಡಾಭಿಷೇಕ ಮಾಡ್ತೇವೆ, ರುದ್ರಾಭಿಷೇಕ ಮಾಡ್ತೇವೆ, ಪರ್ಜನ್ಯ ಮಾಡ್ತೇವೆ, ಹೋಮ ಹವನ ಪೂಜೆ ಎಲ್ಲ ಮಾಡ್ತೇವೆ.
ದೇವರಿಗೆ. ಹೌದು. ಹಾ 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 ಮಾಡ್ತದಲ್ಲ.
ಹೌದಪ್ಪ.
ಅದಷ್ಟು ಮಾಡಿದ ಮೇಲೆ ಮಳೆ ಬೀಳ್ತದೆ.
ಹ್ಮ್.
ಮಳೆ ಬಿದ್ದ ತಕ್ಷಣ ಆ ಮಳೆ ಗೊತ್ತುಂಟು, ಇದು ಹಿಂದೂ ನನಗೆ ಎಂತ ಎಂತ ರುದ್ರಾಭಿಷೇಕ ಮಾಡಿದ್ದು ಹಿಂದೂ, ನಾನು ಹಿಂದೂ ಮನೇಲೇ ಬೀಳಬೇಕು, ಅಲ್ಲಿ ಮುಸಲ್ಮಾನರ ಮನೆ ಉಂಟು ಅಲ್ಲಿ ಬೀಳಬಾರ್ದು ಅಂತ ಮಳೆ ಪರಿಭೇದ ಮಾಡ್ತದೆ?
ಹ್ಮ್. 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 ಇಲ್ಲಪ್ಪ.
ಇಲ್ಲಲ್ಲ.
ಹಾ ಹಾ.
ಇದು ಎಲ್ಲ ನಾವು ಮಾಡಿಕೊಂಡಿದ್ದು ಅಂತ ಹೇಳುವುದು.
ಖಂಡಿತ ಹೌದಪ್ಪ.
ಹಿಂದೂ ಮುಸ್ಲಿಂ ಎನ್ನುವುದು ನಾವು ಮಾಡಿಕೊಂಡಿದ್ದು, ಪರಿಭೇದ ಮಾಡುವುದು.
ಹ್ಮ್ ಹ್ಮ್. ಇಲ್ಲಪ್ಪ.
ಎಲ್ಲ ಒಂದೇ ಅಂತ ಹೇಳುವುದು.
ಹ್ಮ್.
ಅದಕ್ಕೆ ಹೇಳಿದ್ದು ಸತ್ಯ ಹೇಳ್ತದೆ.
ಹಾ. ಹಾ.
ಈ ನಾಡಿ ಉಂಟಲ್ಲ, ಈ ಕಲ್ಪನಾಪುರ ಇಲ್ಲ, ಈ ನಾಡಿನಲ್ಲಿ ನಾನು ಕುದುರೆ ಕಾದ್ಕೊಂಡು ಉಂಟು.
ಹಾ. ಹೌದು. ಓಹೋ.
ಇಲ್ಲಿಯ ಮಹಾರಾಜ ಇದ್ದಾನಲ್ಲ, ಆ ಮಹಾರಾಜ ಹೇಳಿದ್ದ ಹಾಗೆ ನೀವು ಇಲ್ಲೇ ಇರಬೇಕು, ಕುದುರೆ ಕಾದ್ಕೊಂಡಿರ್ಬೇಕು ಅಂತ.
ಹಾ. ಹಾ. ಹ್ಮ್.
ಇದು ನಾನು ಅಲ್ಲ, ನನ್ನ ಅಪ್ಪನು ಅದೇ ಕೆಲಸ ಮಾಡಿಕೊಂಡು ಬಂದಿದ್ದು.
ಓಹೋ.
ಹೌದೌದು.
ಹಾ.
ನನ್ನ ಹೆಸರು ಗೊತ್ತಾಯ್ತು?
ಏನು?
ಜಮೀರ್.
ಜಕೀರ.
ಜಕೀರ ಜಮೀರ ಎರಡೂ ಕರೀತದೆ ನಮ್ಮನೆಲ್ಲ.
ಹೌದಲ್ಲ. ಹ್ಮ್.
ನಂಗೂ ಒಬ್ಬಳೆ ಮಗಳು ಉಂಟು, ಜಮೀಲಾ.
ಅವಳಿಗೆ ಅಂತ ಹೆಸರು? ಹಾ.
ಹೌದೌದೌದು.
ಹ್ಮ್ ಹ್ಮ್.
ಈಗ ನನ್ನ ಮಗಳು ನೋಡ್ತದೆ ನೀನು,
ಕರೆಸಿದ್ರು ನೋಡು, ಅದೇನು.
ಮತ್ತೆ ನೀವು ಮತ್ತೆ ತಪ್ಪು ತಿಳ್ಕೊಳ್ಬಾರ್ದು.
ಹ್ಮ್.
ಆಗಲ್ಲ, ನೀವು ನೋಡ್ತದೆ.
ಮಗಳು ಬಂದು ನೋಡಿದೆ ಅಂತ ಮರೆಯ.
ಹಾ ಹಾಗೆ ಹಾಗೆ ಮತ್ತೆ ನೀವು ಬಂದ ಮೇಲೆ ಮತ್ತೆ ನೀವು ಹಾ ಹೂ ಅಂತ ಹೇಳಬಾರ್ದು ಅಂತ ಹೇಳಿದ್ದು.
ಆಯ್ತಪ್ಪ.
ಅದಕ್ಕೆ ನಾನು ಹೋಗಬೇಕಲ್ಲ, ಅಲ್ಲಿಗೆ ಹೋಗಬೇಕು ಅಂತ ಆದ್ರೆ ಇವಳಲ್ಲಿ ಒಂದು ಮಾತು ಹೇಳುವುದು ಬೇಡ.
ಹ್ಮ್.
ಇವಳು ಎಲ್ಲಿಗೆ ಹೋದ್ಲು?
ಖಂಡಿತ. ಹಾ.
ಜಮೀಲಾ, ಜಮೀಲ್, ಬಾ ಬಾ.
ಬಕರಾಜ ಗಮನೆ ಜಮೀಲಾ. ಬಕರಾಜ ಗಮನೆ ಜಮೀಲಾ, ಬಕರಾಜ ಗಮನೆ ಜಮೀಲಾ, ತಾನು ಶುಕವಾಣಿ ಫಣಿವೇಣಿ ಕೇಳ, ತಾನು ಶುಕವಾಣಿ ಶುಕವಾಣಿ ಫಣಿವೇಣಿ ಫಣಿವೇಣಿ ಕೇಳ. ಸುಕುಮಾರಿ ಮಾರನ ಗಿಣಿಯೋ, ಸುಕುಮಾರಿ ಮಾರನಗಿಣಿಯೋ ಮಾರನಗಿಣಿಯೋ ಮೆಲ್ಲ ತಕದಿಮಿ ತಕಜಣು ತಕದಿಮಿ ತಕದಿಮಿ ತಕಜಣು ತಕದಿಮಿ ತಕಜಣು ಕುಣಿಯುತ ಬರಲೋ ಮೆಲ್ಲ ತಕದಿಮಿ ತಕದಿಮಿ ತಕಜಣು ಕುಣಿಯುತ ಬರಲು ತಾ ಕುಣಿಯುತ ಬರಲು. ಸುಕುಮಾರಿ ಮಾರನಗಿಣಿಯೋ ಮೆಲ್ಲ ತಕದಿಮಿ ತಕಜಣು ಮೆಲ್ಲ ತಕದಿಮಿ ತಕಜಣು ಕುಣಿಯುತ್ತ ಬರಲು. ಸುಕುಮಾರಿ ಮಾರನಗಿಣಿಯೋ ಮೆಲ್ಲ ತಕದಿಮಿ ತಕಜಣು ಕುಣಿಯುತ್ತ ಬರಲು ಕುಣಿಯುತ್ತ ಬರಲು ಮಕರ ಜಗಮನೆ ಜಮೀಲ. ಆ
ಅಬ್ಬಜಾನ್, ಸಲಾಮ್ ಅಲೈಕುಂ.
ಒಳ್ಳೇದು ಆಗ್ಲಿ, ಒಳ್ಳೇದು ಆಗ್ಲಿ.
ಅಬ್ಬಜಾನ್, ನಾನು ಒಳಗೆ ಕೆಲಸ ಮಾಡ್ತಾ ಇತ್ತು.
ಇಷ್ಟೊತ್ತು ಎಲ್ಲಿತ್ತು ನಿಂದು? ಓ, ಹಾಗೆ ಹಾಗೆ.
ಹಾ, ಮಗಳೇ ಜಮೀಲ ಜಮೀಲ ಅಂತ ನೀವು ಕರೀತು, ನಾನು ಓಡೋಡಿ ಬಂತು. ಅಬ್ಬಜಾನ್, ಈ ಮನೆಯಲ್ಲಿ ಯಾರೆಲ್ಲ ಇರುದು?
ನಂದು ನಿಂದು ಇಬ್ಬರದು ಉಂಟು.
ಅಲ್ವಾ? ಇಲ್ಲಿ ಎಲ್ಲ ಕೆಲಸ ನಾನು ಒಬ್ಳೇ ಮಾಡ್ಬೇಕು.
ಹೌದು.
ನಿಮ್ದು ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ತದೆ, ಸಂಜೆ ಬರ್ತದೆ.
ಹೌದು.
ನೀವು ಬರುವಾಗ ನಿಮ್ಗೆ ಊಟ ಎಲ್ಲ ನಾನು ತಯಾರು ಮಾಡಿ ಇಡ್ಬೇಕು.
ಹೌದು, ಮತ್ತೆ ಮನೆಯಲ್ಲಿ ಯಾರು ಇಲ್ಲಲ್ಲ.
ಅಲ್ಲ ಅಪ್ಪಜಾನ್, ನಾನು ಕೆಲಸ ಮಾಡ್ತಾ ಇದ್ದೆ, ನೀವು ಜಮೀಲ ಜಮೀಲ ಅಂತ ಕರೀತಾ ಇದ್ರೆ ನಾನು ಕೆಲಸ ಮಾಡೋದು ಬೇಡ.
ಹೌದು. ಅಂದ್ರೆ ಕೆಲಸ ಮಾಡುವುದನ್ನು ಬಿಟ್ಟು ಓಡಿ ಬಂದಿತ್ತು.
ಹಾ. ಹೌದು.
ಹೌದೌದು.
ಯಾಕೆ ಕರ್ತದ್ದು?
ವಿಷಯ ಗೊತ್ತಾಗ್ಲಿಲ್ಲಲ್ಲ.
ಇಲ್ಲ.
ನಾನು ಹೇಳಲಿಲ್ಲ, ಅದಕ್ಕೆ ನಿನಗೆ ಗೊತ್ತಾಗಲಿಲ್ಲ.
ಈಗ ಹೇಳಿ.
ಹೇಳ್.
ಅಪ್ಪಜ.
ನಿನ್ನಲ್ಲಿ ಒಂದು ವಿಷಯ ಹೇಳಬೇಕು ಅಂತ ಕರೀತು ನಾನು.
ಏನಪ್ಪಜ?
ಅಂದ್ರೆ ನಾನು ಕೆಲಸ ಮಾಡುವುದು ಎಲ್ಲಿ?
ಅಲ್ಲಿ ಅರಮನೆಯಲ್ಲಿ.
ಅರಮನೆಯಲ್ಲಿ ಕೆಲಸ ಮಾಡುವುದು. ಕುದುರೆ ಕಾಕೊಂಡಿರುವುದಲ್ಲ.
ಲಾಯದಲ್ಲಿ.
ಹೌದು. ಇವತ್ತು ಮಹಾರಾಜರ ಹೇಳಿ ಕಳಿಸಿದ್ದಾರೆ.
ಏನಂತ?
ಒಂದು ಸಾರಿ ಅವಸರದಲ್ಲಿ ನೀನು ಬರಬೇಕು ಅಂತ.
ಹೌದಾ?
ಹಾಗಾಗಿ ನಾನು ಹೋಗಬೇಕಲ್ಲ.
ಹೌದೌದು.
ಅದಕ್ಕೆ ನಾನು ನಿನ್ನಲ್ಲಿ ವಿಷಯ ಹೇಳಿ ಹೋಗಬೇಕಲ್ಲ.
ಹಾ ಹಾ ಹಾ.
ಅದಕ್ಕೆ ಕರೀತು. ಯಾಕೆ?
ಯಾಕೆ?
ಮನೆಯಲ್ಲಿ ನೀನು ಒಬ್ಬಳೇ ಇರುವುದು ಅಲ್ಲ.
ಹೌದು ಹೌದು.
ಜಾಗ್ರತೆ ಮಾತಾಡುವ ಆದಷ್ಟು ಸಾಕಾಗುವುದಿಲ್ಲ ಈಗ.
ಹೌದಪ್ಪಜ.
ಅದಕ್ಕೆ ಕರೆಯಿತು. ಹಾಗಾಗಿ ನಾನು ಅಲ್ಲಿಗೆ ಹೋಗಿ ಬರ್ತದೆ. ಹೋಗಿ ಬರು ತನಕ ನೀನು ಬಾಗಿಲು ತೆಗಿಬೇಡ.
ಆಯ್ತಪ್ಪಜ.
ನೀನು ಒಳಗೆ ಇರು. ನಿನ್ನ ಕೆಲಸ ಮಾಡ್ಕೊಂಡಿರು. ನಾವು ಹೋಗಿ ಬರ್ತೇನೆ, ಜಾಗ್ರತೆ. ಹೌದೌದು.
ಅಪ್ಪಜಾನ್, ನನ್ಗೆ ಮೊನ್ನೆ ಸಿಕ್ಕಿತು.
ನಿಮ್ಮಲ್ಲೂ?
ಹಾ.
ಹಾ, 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 ಹಾ.
ಎಲ್ಲಿ? ಜಾತ್ರೆಯಲ್ಲಿ ಸಿಕ್ಕಿದ್ದು.
ಹಾ, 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 ಹಾ.
ಹೌದಪ್ಪಜಾನ್. ಆ ವಿಮಲ್ದು ಕೈಯಲ್ಲಿ ಆಚೆ ಕೈಯಲ್ಲಿ ಒಂದುಂಟು, ಈಚೆ ಕೈಯಲ್ಲಿ ಒಂದುಂಟು.
ಮತ್ತೆ ಜಾತ್ರೆಗೆ ಹೋದ ಮೇಲೆ ಅದು ಇದು ಎಲ್ಲ ಸಂಗ್ರಹ ತಕೊಳ್ಳಿಲ್ಲ. ಎರಡು ಚೀಲ ಹಿಡ್ಕೊಂಡು ಈಗ ಹೋಗ್ತಾ ಉಂಟು ಭವಿಷ್ಯ.
ಯಾವುದು? ಕೈಯಲ್ಲಿ ಚೀಲ ಅಲ್ಲ.
ಮತ್ತೆ?
ಉಸ್ಕ ಹಾತ್ ಮೇ ದೋ ಬಚ್ಚೆ.
ಮದುವೆಯಾಗಿ ಎರಡು ಮಕ್ಕಳು?
ಎರಡು ಮಕ್ಕಳು.
ಮದುವೆಯಾಗಿ ಎಷ್ಟು ವರ್ಷ ಆಯ್ತು?
ಒಂದು ವರ್ಷ ಆಯ್ತು.
ಒಂದು ವರ್ಷಕ್ಕೆ ಎರಡು ಮಕ್ಕಳು. ಆದ್ಮಿ ಜೋರುಂಟು, ಅಡ್ಡಿಲ್ಲ.
ಅಯ್ಯೋ, ಅವಳಿ ಜವಳಿ ಅಪ್ಪಜಾನ್.
ಅವಳಿ ಜೋಳಿ. ಈ ಕೊಡುವ ದೇವರು ಬಡವನೆಲ್ಲ ಯಾವ್ಯಾವ ರೂಪದಲ್ಲಿ ಕೊಡ್ತಾನೆ ಹೇಳಲಿಕ್ಕೆ ಆಗುದಿಲ್ಲ.
ಅಲ್ವಾ?
ಕೊಡಲಿ ಕೊಡಲಿ.
ಆಮೇಲೆ ನಿಮಗೆ
ಇನ್ನು ಮತ್ತೆ ನಾಲ್ಕು ಕೊಡಲಿ, ನಮಗೆ ತೊಂದರೆ.
ಅಪ್ಪಜಾನ್, ನಮ್ದು ಮೇಲ್ಮನೆದು ನಂದಿನಿ ಗೊತ್ತಿಲ್ಲ ನಿಮ್ಗೆ?
ನಂದಿನಿ. ಗೊತ್ತು ಗೊತ್ತು, ಗೊತ್ತುಂಟು ನಂದಿನಿ.
ಗೊತ್ತುಂಟು. ಅವಳನ್ನು ನೀವು ಇತ್ತೀಚೆಗೆ ನೋಡಿತ್ತು?
ಇಲ್ಲ ಇಲ್ಲ, ನಾನು ನೋಡ್ಲಿಲ್ಲ. ಏನಾಯ್ತು ಅದಕ್ಕೆ?
ಅಯ್ಯೋ, ಅದು ಈಗ ಮನೆಯಲ್ಲಿಲ್ಲ.
ಅಂದ್ರೆ ಎಲ್ಲಿ ಹೋಯ್ತು ಅದು?
ಅದು ಈಗ ಗಂಡನ ಮನೇಲಿ ಉಂಟು, ಶಾದಿ ಆಗಿದೆ ಅದಕ್ಕೆ.
ಅದ್ರದ್ದು ಮದುವೆ ಆಯ್ತು? ಮದುವೆ ಆಗಿ
ಉಸ್ಕೋ
3 ವರ್ಷ.
ಶಾದಿಯಾಗಿ 2 ವರ್ಷ.
ಮದುವೆ ಆಗಿ 2 ವರ್ಷ ಆಯ್ತು. ಮಕ್ಕಳು?
ಮೂರು.
ಆದ್ಮಿ ಮತ್ತು ಜೋರು ಉಂಟು, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಅಪ್ಪಜಾನ್, ಅವರೆಲ್ಲ ಯಾರು? ನನ್ನ ಜೊತೆಯಲ್ಲಿಯೇ ಓದಿದವರಲ್ವಾ?
ಓ.
ನನ್ನ ಓರೆಗೆರಲ್ವಾ ಅವರೆಲ್ಲ?
ಹಾ, ಹಾ, ಹಾ.
ಅವರಿಗೆಲ್ಲ ಮದುವೆ ಆಯ್ತು ಅಪ್ಪಜಾನ್.
ಒಂದು ಪ್ರಾಯದವರು ನೀವು. ಸರಿ ಉಂಟು.
ಅವರಿಗೆಲ್ಲ ಮದುವೆ ಆಯ್ತು ಅಂತ ಅದು ಹೇಳುವಂತ ಬಂದದ್ದು ನಾನು.
ಹಾ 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 ನಾನು ನಿನ್ನ ಪ್ರಾಯ ದಾಟಿ ಬಂದಿತ್ತು, ನನಗೂ ಗೊತ್ತಾಗ್ತದೆ.
ಏನು?
ನೀನು ಏನು ಹೇಳ್ತೀಯ ಅಂತ ನನಗೆ ಗೊತ್ತುಂಟು.
ಏನು?
ಅವರಿಗೆಲ್ಲ ಮದುವೆ ಆಯ್ತು ಅಂದ್ರೆ ನಾನು ಪ್ರಾಯಕ್ಕೆ ಬಂದಿದ್ದೆ, ನನ್ನ ಮದುವೆ ಮಾಡಿಸು ಅಂತ ಹೇಳುವುದಲ್ವ ನೀನು?
ಯಾರಿಗೆ, ನನ್ಗೆ? ಅಯ್ಯೋ, ನಾನಿನ್ನು ಸಣ್ಣವ್ರು, ನನ್ಗೆ ಯಾಕೆ ಅಪ್ಪಜಾನ್ ಇಷ್ಟು ಬೇಗ ಮದುವೆ?
ಇಲ್ಲ, ನಾನೇ ಮತ್ತೊಂದು ಹಾಕ್ತೇನೆ ಹಾಗೆ.
ಅಯ್ಯೋ, ನಿಮ್ಗೆ ಯಾಕೆ ಅಪ್ಪಜಾನ್ ಮದುವೆ?
ಇದಿಷ್ಟು ಹೇಳ್ಕೊಂಡು ಮತ್ತೆ ನನಗೆ ಯಾಕೆ ಮದುವೆ ಕೇಳಿದ್ರೆ, ಪ್ರಾಯಕ್ಕೆ ಬಂದ ನಿನಗೆ ಮದುವೆ ಮಾಡಿಸ್ದೆ, ಮತ್ತೆ ನಾನು ಮದುವೆ ಆಗುವುದು?
ಹಾಗಲ್ಲ ಅಪ್ಪಜಾನ್, ಈಗ ನನ್ಗೆ ಇಷ್ಟು ಬೇಗ ಮದುವೆ ಬೇಡ. ನಿಮ್ಗೆ ಮೊಮ್ಮಗನನ್ನು ನೋಡ್ಬೇಕೆನ್ನುವಂತ ಆಸೆ ಇದ್ರೆ ನನ್ಗೆ ಒಂದು ಮದುವೆ ಮಾಡಿಸಿ.
ಇದು ಭಯಂಕರ ಆಯ್ತಪ್ಪ.
ಅಡ್ಡಿಲ್ಲ, ನನ್ನ ಮಗಳಾಗಿದ್ದಕ್ಕೆ ಸಾರ್ಥಕ ಆಯ್ತು ನನಗೆ.
ಯಾಕೆ?
ಅಂದ್ರೆ ನಿನಗೆ ಮದುವೆ ಬೇಕಂತಲ್ಲ, ನನಗೆ ಮೊಮ್ಮಗ ಬೇಕು ಅಂತ ನೀ ಮದುವೆ ಮಾಡಿಸುವುದು.
ನನ್ಗೆ ಮದುವೆ ಬೇಡ. ನಿಮ್ಗೆ ಆಸೆ ಇರುದಿಲ್ಲ ಮೊಮ್ಮಗನ ಆಡ್ಸ್ಬೇಕಂತ?
ನಿಂಗೆ ಮದುವೆ ಆಗಬೇಕು, ಗಂಡನೊಟ್ಟಿಗಿರ್ಬೇಕು ಅನ್ನುವಂತ ಆಸೆ ಇರುವುದಿಲ್ಲ.
ಅಯ್ಯೋ, ಮದುವೆ ಆದ್ಮೇಲೆ ಗಂಡನ ಜೊತೆಲಿ ಇರ್ಬೇಕಲ್ಲ.
ಅದು ನೇರ ಹೇಳಬೇಕು ಬಿಟ್ಟರೆ ಸುತ್ತಿ ಬಳಸಿ ಹೇಳುವುದಲ್ಲ ಅದು.
ಹಾಗಲ್ಲ.
ನನಗೆ ಗೊತ್ತಾಗ್ತದೆ ಮಗ.
ಏನು ಗೊತ್ತುಂಟಾ? ಈಗ ಪ್ರಾಯಕ್ಕೆ ಬಂದ ಹೆಣ್ಣು ಬಂದು ಅಪ್ಪ ನಾನು ಪ್ರಾಯಕ್ಕೆ ಬಂದಿದ್ದೇನೆ, ನನಗೆ ಮದುವೆ ಮಾಡಿಸಂತ ಯಾರು ಹೇಳುದಿಲ್ಲ. ಹಾಗೆ ಹೇಳ್ತಾಳಂತಾದ್ರೆ ಅವಳಿಗೆ ಸಂಸ್ಕಾರ ಇಲ್ಲ ಅಂತ ಆಗ್ತದೆ.
ಅದು ಹಾಗೆ ಹೇಳಲಿಕ್ಕೆ ಹೋಗ್ಬೇಡ. ಯಾಕೆ ಹೇಳು?
ಯಾಕೆ?
ನೀನು ಬಂದ ತಕ್ಷಣ ಹೇಳಿತ್ತು ನಂಗೆ ಪ್ರಾಯ ಬಂತು ಅಂತ ನಿನ್ನ ಬಾಯಿಂದನೇ ಹೇಳಿದ್ದಿದ್ದು. ಯಾವ ಹೆಣ್ಣು ಅಪ್ಪನಲ್ಲಿ ಅಪ್ಪ ನನಗೆ ಪ್ರಾಯ ಬಂತು ಅಂತ ಹೇಳುವುದಿಲ್ಲ.
ಹೌದು.
ಹೊಟ್ಟೆಗೆ ಅನ್ನ ತಿನ್ನುವ ಅಪ್ಪನಾದ್ರೆ ಯೋಚನೆ ಮಾಡ್ತಾನೆ, ಮಗಳು ಅದು.
ಯೋಚನೆ ಮಾಡಿ ಮದುವೆ ಮಾಡಿಸ್ತಾನೆ. ನಾನು ಯಾಕೆ ನಿಮ್ಮಲ್ಲಿ ಬಂದು ಹೇಳಿದ್ದು? ನನ್ಗೆ ಸಂಸ್ಕಾರ ಇಲ್ಲ ಅಂತೇಳಿ ಅಲ್ಲ ಅಪ್ಪ.
ಹಾ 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 ಹಾ.
ಅಂದ್ರೆ ಈ ಮನೆಯಲ್ಲಿ ನಿಮ್ಮನ್ನು ಬಿಟ್ರೆ ಮತ್ತೆ ಯಾರಿದ್ದಾರೆ ನನಗೆ?
ಅದು ಹೌದು ಹೌದು.
ನನಗೆ ತಾಯಿಯು ನೀವೇ, ತಂದೆಯು ನೀವೇ, ಅಕ್ಕನು ನೀವೇ, ತಂಗಿ ನೀವೇ, ಎಲ್ಲ ನೀವೇ.
ಮನೆ ಬಿಟ್ಟು ಹೊರಗಡೆ ಹೋಗುವುದಿಲ್ಲ. ಅದು ಹೋಗುವುದಾದ್ರೂ ನನ್ನಲ್ಲಿ ಹೇಳಿಯೇ ಹೋಗುವುದು ನೀನು.
ನಿಮ್ಮಲ್ಲಿ ಅಲ್ವಾ?
ಹೌದೌದೌದು.
ನಿಮ್ಮಲ್ಲಿ ಹೇಳ್ದೆ ನಾ ಮತ್ತೆ ಯಾರು ಪಕ್ಕದ ಮನೆಯವರಲ್ಲಿ ಹೋಗಿ ಹೇಳಲಿಕ್ಕೆ ಆಗ್ತದ?
ಅದು ಹೇಳಿದ್ರೆ ಸರಿ ಆಗ್ತದೆ ಅದು.
ಅದು ಸರಿಯಾಗುದಿಲ್ಲ.
ಹಾ ಹಾ.
ಹಾಗಾಗಿ ಅಪ್ಪಾಜಾನ್, ಹಾಗಾಗಿ ಮತ್ತೆ ಮದುವೆ ಮಾಡಿಸ್ಬೇಕಂತಂದ್ರೆ ಹುಡುಗ ಹೀಗೇ ಇರ್ಬೇಕಂತ ಉಂಟು.
ಹ್ಮ್. ಹುಡುಗ ಹೇಗೆ ಇರಬೇಕು?
ಹೀಗೆ ಇರ್ಬೇಕಂತ. ಈಗ ನಾನು ಹೇಳಿದ್ದಕ್ಕೆ ನೀವು ಯಾರನ್ನಾದ್ರೂ ತಂದು ನನಗೆ ಮದುವೆ ಮಾಡಿಸುದು, ಅವನ ಜೊತೆಲಿ ನನಗೆ ಸಂಸಾರ ಮಾಡ್ಲಿಕ್ಕೆ ಆಗದೆ ಇರುವುದು, ಆಮೇಲೆ ಎಲ್ಲಿಯಾದ್ರೂ ನಾನು ಗಂಡನನ್ನು ಬಿಟ್ರೆ ನಾಳೆ ಏನ್ ಹೇಳ್ತಾರೆ?
ಹಾ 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 ಹಾ.
ಆ ಜಕೀರ್ ಸಾಹೇಬ್ರ ಮಗಳು ಗಂಡನ್ ಬಿಟ್ಟಿದ್ದಾಳೆ ಅಲ್ವಾ?
ಹಾ, ಹೆಸರು ಬರುವುದು ನನಗೆ ಕೆಟ್ಟ ಹೆಸರು.
ಹಾಗಲ್ಲ ಆಗುದು ಬೇಡ.
ಹಾ ಹಾ.
ಹಾಗಾಗಿ ನನ್ಗೆ ಗಂಡ ಹೀಗೇ ಇರ್ಬೇಕಂತ ಉಂಟಪ್ಪ ಜನ.
ಹೇಗಿರ್ಬೇಕು ಅಂತ ಯೋಚನೆ ಮಾಡಿತ್ತು ನಿಂದು?
ಆ ಗಂಡ ಬುದ್ಧಿವಂತನಾಗಿರ್ಬೇಕು.
ಹಾ. ಬುದ್ಧಿವಂತ. ಹಾ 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 ಹಾ.
ಹಾ, ನೋಡುವುದಕ್ಕೆ ಬೆಳ್ಳಗಿರ್ಬೇಕು.
ಬೆಳ್ಳಗಿರ್ಬೇಕು.
ಹಾ, ಆಮೇಲೆ ಆಮೇಲೆ ನಮ್ದು ಜಾತಿಯಲ್ಲಿ ಎಲ್ಲ ಗಡ್ಡ ಉಂಟು, ನನ್ಗೆ ಗಡ್ಡ ಇದ್ದದ್ದು ಬೇಡ, ಗಡ್ಡ ಇದ್ದದ್ದು ಬೇಡ, ಬೆಳ್ಳಿಗೆ.
ಹಾ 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 ಹಾ. ಗಡ್ಡೆ ಇದ್ದಿದ್ದು ಬೇಡ, ಬೆಳ್ಳಗೆ ಇರಬೇಕು. ಎರಡಾಯ್ತು, ಮತ್ತೆ ಯಾವ ರೀತಿ ಇರಬೇಕು?
ಆಮೇಲೆ ಬುಡ್ಡ ಬುಡ್ಡ ಆದ್ಮಿ ಬೇಡ, ಪ್ರಾಯ ಆಗಿದ್ದು ಬೇಡ.
ಹಾ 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 ಹಾ.
ಆಮೇಲೆ ಪೈಸೆ ಇರ್ಬೇಕು.
ಪೈಸೆ ಇರಬೇಕು.
ಹಾ, ಪೈಸೆ ಇರ್ಬೇಕು.
ಹಾ ಹಾ ಹಾ.
ನಾನು ಕೇಳಿದ್ದೆಲ್ಲ ತಂದು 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 ಕೊಡ್ಬೇಕು.
ತಂದು ಕೊಡುವುದು.
ಹಾ, ಅಂತದ್ದು ಆದ್ಮಿ ಬೇಕು.
ಹಾ ಹಾ ಹಾ. ಅಡ್ಡಿಲ್ಲ.
ಹಾ
ಓ, ಇದು ಅಡ್ಡಿಲ್ಲ. ಯಾರು ಅದಕ್ಕೆ ಗಡ್ಡೆ ಇಲ್ಲ, ಬೆಳ್ಳಗೆ ಉಂಟು.
ಯಾವುದು? ಹಾ, ಗಡ್ಡ ಇಲ್ಲ. ಹಾ, ಬೆಳ್ಳಗುಂಟು.
ಹಣ ಹಣ ಉಂಟಲ್ಲ, ಹಣ ಎಷ್ಟು ಉಂಟು ಅಂತ ಅವ್ರಿಗೆ ಲೆಕ್ಕ ಇಲ್ಲ, ಅಷ್ಟು ಉಂಟು.
ಹಾ, ಹಣ ಉಂಟು. ಹಾ, ಹೌದಾ?
ಅದು ಪೈಸೆ ಪೈಸೆಗೆ ಗಂಟೆ ಹಾಕಿ ಈಗ ಅಷ್ಟು ಹಣ ಮಾಡಿದ್ದು.
ಹಾ, ಅಲ್ಲ,
ನೀನು ಸಾಯ್ತದೆ ಅಂದ್ರೆ ಒಂದು ಆಣೆನೂ ಕೊಡ್ಲಿಕ್ಕಿಲ್ಲ ಮತ್ತ.
ಹಾ, ಖರ್ಚು ಮಾಡುದಿಲ್ಲ.
ಆಹಾ, ನಿನಗೆ ಎಂತದ್ದು ನೀನು ಕೇಳಿದ್ದನ್ನು ಕೊಡಿಸ್ಬೇಕು.
ಹಾ, ತಂದು ಕೊಡಿಸ್ಬೇಕು.
ಹೌದು. ಆ ಹಾ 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 ಹಾ.
ಹಾ, ನನ್ಗೆ ಡಾಬು, ಕಿವಿಗೆ, ಕೈಗೆ ಬಳೆ ಎಲ್ಲ ತಂದು ತಂದು ಕೊಡ್ಬೇಕು.
ಅಡ್ಡಿಲ್ಲ.
ಹಾ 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 ಹಾ
ಆದ್ಮಿ ಉಂಟಲ್ಲ, ನೀನು ಇದಿಷ್ಟು ಅಲ್ಲಿ ಹೇಳಿದ್ರೆ ಉಂಟಲ್ಲ, ಕರ್ಕೊಂಡು ಹೋಗ್ತದೆ. ನಿನ್ನನ್ನು ಕರ್ಕೊಂಡು ಹೋಗಿ ನೋಡು, ಇಲ್ಲಿ ಉಂಟು ನೀನು ಹೇಳಿದ್ದು, ಕಿವಿಗೆ ಹಾಕುದು ಇಲ್ಲುಂಟು, ಕೊಳ್ಳಿಗೆ ಹಾಕುದು ಇಲ್ಲುಂಟು ಅಂತ ತೋರ್ಸ್ಕೊಂಡು ಕರ್ಕೊಂಡು ಬರ್ತದೆ ಬಿಟ್ಟರೆ ನಿಂಗೆ ತೆಗಿಸಿಕೊಡುವುದಿಲ್ಲ.
ಹಾ ಹಾ, ತಂದು ಕೊಡುದಿಲ್ಲ.
ಅಯ್ಯೋ, ಅದು ಅದು ಉಂಟಲ್ಲ, ಹಣ ಮಾಡಿದ್ದು ಅಂದ್ರೆ ಲೆಕ್ಕಾಚಾರ ಇಲ್ಲ.
ಹಾ ಹಾ
ಒಂದು ಮನೆ ಕಟ್ಟಿದೆ, ಹೀಗೆ ಮಾಡಿ ನೋಡಬೇಕು.
ಹಾ, ಹೌದಾ?
ಮೊನ್ನೆ ಮೊನ್ನೆ ಒಂದು ಗಾಡಿ ತಕೊಳ್ತು, 18 ಲಕ್ಷ ಕೊಟ್ಟು ಒಂದು ಗಾಡಿ ತಗೊಳ್ತು. ಆದ್ರೂ ಒಬ್ಬರನ್ನು ನಾನು ಬರ್ತೇನೆ ಅಂದ್ರೆ ಒಬ್ಬರನ್ನು ಕರ್ಕೊಂಡು ಹೋಗುವುದಿಲ್ಲ.
ಹಾ
ಆ ಖತರ್ನಾಕ್.
ಏ ಅಪ್ಪ ಸಾಯ್ಬಾರ್ದು.
ನಂಗೆ ಅದು ಬೇಡ.
ಆ?
ನಂಗೆ ಅದು ಬೇಡ.
ಅದು ಹಣ ಮಾಡಿದೆ, ಖರ್ಚು ಮಾಡುದಿಲ್ಲ.
ಅದಕ್ಕೆ ಪ್ರಾಯ ಆದಾಗ ಉಂಟು.
ಆ?
ಪ್ರಾಯ.
ನಮಗೆಲ್ಲ ಮಕ್ಕಳ ಇಬ್ಬರಿಬ್ಬರೇ. ಹಾಗಾಗಿ ನಾವು ಹಳೆಯವರಾದ್ಮೇಲೆ ಅವರೇ ಏನಾದ್ರು ದುಡ್ದು ಹಾಕ್ಬೇಕು. ನಮಗೊಂದು 25 ಹೆಂಡತಿ, 50-60 ಮಕ್ಕಳೆಲ್ಲ ಇಲ್ಲ ಗೊತ್ತಾಯ್ತಾ ಸರ್.
ಅಪ್ಪಾಜಾನ್ ನೋಡು, ನಮ್ದು ಜಾತಿಯಲ್ಲಿ ನಂಗೆ.
ಅದು ನಮ್ ಜಾತಿಗೆ ಸಾಕ್ಷಿ ಮಾತಾಡ್ತದೆ, ನಾನು ಹಾಗೆ ಹೇಳಿತ್ತಲ್ಲ.
ಅದು ಜೋರುಂಟು.
ಹಾ ಹಾ, ಆಗ್ಲಿ ಅಪ್ಪ, ಒಳ್ಳೆ ಹಣ ಬೇಕು, ಜೀವನ ಅಂದ್ರೆ ಹಣ ಮಾಡಬೇಕು.
ಆ. ಆ. ಬೇಕು ಬೇಕು ಬೇಕು.
ಹಾ ಹಾ, ಅದು ಬೇಡ.
ನಂಗೆ ಅದು ಬೇಡ, ಅದು ಬೇಡ.
ಅದು ಆ ಹುಡುಗ ಆ?
ಆ?
ಇದು ಇಲ್ಲ ಪಾಪ. ಆ ಹುಡುಗ ಉಂಟಲ್ಲ, ಅದು ಇವತ್ತಿಂದು ಸಂಪಾದನೆ ಮಾಡ್ರೆ ಉಂಟಲ್ಲ, ಬೆಳಿಗ್ಗೆ ಸಂಪಾದನೆ ಮಾಡಿದ್ರೆ ಸಾಯಂಕಾಲ ಗೋವಿಂದ ಮಾಡ್ತದೆ, ಗೋವಿಂದ ಮಾಡ್ತದೆ ದಾರಿ ಮೇಲೆ ಅದು.
ಆ. ಆ. ಮನೆಗೆ ಹೋಗುದ್ರೊಳಗೆ ದಾರಿ ಮೇಲೆ ಆಗ್ತದೆ. ಅದು ಬೇಡ.
ಅದು ಬೇಡ.
ಇದಾಗ್ಬೋದಪ್ಪ ಈ ಹುಡುಗ, ಇದು ಬಾರಿ ಚಂದ ಉಂಟು.
ಅದು ಚಂದ ಉಂಟು, ಅದು ಇನ್ನು ಬೆಳೀಲಿಲ್ಲ.
ಹಾ. ಆಯ್ತು.
ಸಣ್ಣ ಉಂಟು, ಅದು ಕಟ್ಕೊಂಡು ಏನ್ ಮಾಡ್ತದೆ?
ಹೌದೌದು, ಅದೇ ಅದನ್ನ ಮದುವೆ ಆಗಿ ಮತ್ತೆ ನಾನು ತಲೆ ಹಿಡಿಯಲ್ಲಿ ಹಾಕೊಂಡು ಮಲ್ಬೇಕಾಗ್ತದೆ.
ಹಾ, ಹೌದೌದು.
ಅದು ಬೇಡ.
ಬೆಳಿಗ್ಗೆ ಉಂಟು, ಅಡ್ಡಿಲ್ಲ.
ಇವ್ರು ಯಾರು ಬೇಡ ಅಪ್ಪಾಜನ್, ಇವ್ರು ಯಾರು ಬೇಡ.
ಯಾವುದು ಬೇಡ? ಒಂದು ಕೆಲಸ ಮಾಡ್ತದೆ, ಇದು ನಮ್ದು ಜಾತಿದು ಅಲ್ಲ, ಹಿಂದೂ ಜಾತಿದು.
ಹಾ. ಹಾ. ಹಾ.
ಇಲ್ಲಿ ಒಂದು ಆದ್ಮಿ ಉಂಟು, ಇಲ್ಲಿ ಒಂದು ಆದ್ಮಿ ಉಂಟು.
ಇಲ್ಲಿ ಎಲ್ಲಿ ಉಂಟು?
ಇದು ಅರವಿಂದ ಅಂತ ಒಂದು ಆದ್ಮಿ ಉಂಟು. ಭಾರಿ ಒಳ್ಳೇದು ಜನ ಉಂಟು.
ಹಾ.
ಇವತ್ತು ನಮಗೆ ಕೈಗೆ ಸಿಗುವುದಿಲ್ಲ, ಪ್ರಶ್ನೆ ಬೇರೆ, ಅಲ್ಲೆಲ್ಲ ತಿರುಗಾಡ್ತಾ ಉಂಟು.
ಹಾ. ನಂಗೆ ಬೆಳ್ಳಗಿದ್ದದ್ದು ಬೇಕಪ್ಪಾಜನ್.
ಅಲ್ಲ, ಅವರಲ್ಲಿ ಹೇಳಿದ್ರೆ ಉಂಟಲ್ಲ, ವ್ಯವಸ್ಥೆ ಮಾಡ್ತದೆ.
ಹಾ. ಹೌದಾ?
ಒಳ್ಳೇದು ಒಳ್ಳೇದು ಜನ ಉಂಟು.
ಹಾ ಹಾ.
ಇವತ್ತು ಒಂದು ವ್ಯವಸ್ಥೆ ಮಾಡಿದ್ದು ಉಂಟಲ್ಲ, ಎಲ್ಲರಿಗೂ ಸಂತೋಷ ಆಗಿದೆ.
ಹಾ. ಹೌದಾ?
ಹೌದು, ಅಷ್ಟು ವ್ಯವಸ್ಥೆ ಮಾಡಿದ್ದು.
ಹಾ, ಆಗ್ಬೋದು.
ಆ?
ನಾನು ಮದುವೆ ಮಾಡಿಸು ಅಂತ ಹೇಳುದಕ್ಕೆ ಕಾರಣ ಉಂಟಪ್ಪ ಜನ್.
ಹ.
ನನ್ಗೆ ಇತ್ತೀಚೆಗೆ ಮಲಗಿದ್ರಾಗ ಕನ್ಸು ಬೀಳುದು.
ಕನಸು ಬೀಳ್ತದೆ?
ಮಲಗಿದಾಗ ನನ್ಗೆ ಕನ್ಸಲ್ಲಿ ನಾಲ್ಕು ನಾಲ್ಕು ರಾಜ್ಕುಮಾರರು ಬರುದು, ಬಂದು ಜಮೀಲಾ ಇದರಾವ್ ಇದರಾವ್ ಅಂತ ಕರೆಯುದಪ್ಪ ಜನ್.
ಯಾವುದು ಕನಸು ಬೀಳ್ತದೆ? ಓ, ಜಮೀಲಾ,
ಇದರಾವ್ ಇದರಾವ್ ಅಂತ ಹೇಳುದು.
ನೀನು ಎದ್ಕೊಂಡು ಹೋಯ್ತು ಅಲ್ಲಿಗೆ?
ನಾನು ಹೋಗ್ಲಿಲ್ಲಪ್ಪ. ಅಪ್ಪಜನ್ ಬೈತದೆ ಬೈತದೆ, ಬೇಡ ಬೇಡ ಅಂತ ಹೇಳುದು ನಾನು.
ಯಾವುದು?
ಅಪ್ಪಜನ್ ಬೈತದೆ, ನೊಕ್ಕೋ ನೊಕ್ಕೋ ಅಂತ ಹೇಳುದು ನಾನು.
ಓ, ನಾನು ಬೈಜ ಇದ್ರೆ ನೀ ಎದ್ಕೊಂಡು ಹೋಗ್ತದೆ.
ಹಾ. ನಾನು ಹೋಗುದಿಲ್ಲ.
ಆ,
ನಾನು ಇಷ್ಟು ದಿವಸ ಎತ್ಕೊಂಡು ಹೋಗ್ಲಿಲ್ಲ ಕನ್ಸಲ್ಲಿ.
ನಿಂದು ಎಂಥದ್ದು, ನಂದು ಪ್ರಾಯ ಕಾಲದಲ್ಲೂ ಹಾಗೆ.
ಹಾ. ಹಾ.
10-15 ಜನ ಹೆಣ್ಣು ಮಕ್ಕಳು ಬಂದು ಬಾ ಬಾ ಅಂತ ಕರೀತಾ ಇದ್ರು.
ಹೌದಾ?
ನಂದು ಶೀಲ ಹಾಳು ಮಾಡ್ಕೊಳ್ಳಿಲ್ಲ ಇವತ್ತಿನವರೆಗೆ.
ಆಯ್ತು.
ನಂದು ಪವಿತ್ರ ಉಂಟು, ಹಾಗಾಗಿ ಅದು ಕರೀತದೆ ಅಂತ ಹೋಗಬಾರದು.
ಅದು ಹಾ ಹೋಗುದಿಲ್ಲ ನಂಗೆ ಶಾದಿ.
ಹಾಗೆಲ್ಲ ಏನಾದ್ರು ಆದ್ರೆ ನಮ್ಮ ಕೈ ಆದ್ರೆ ನಾವು ವಿಷ ತಕೊಂಡ ಹಾಗೆ ಆಗ್ತದೆ.
ಹೌದಪ್ಪಾಜಾನ್, ಅದಕ್ಕೆ ಹೇಳಿದೆ ಶಾದಿ ಹಾದಿ ತಪ್ಪುವ ಮುನ್ನ ಶಾದಿ ಗೈಯುವುದು ಚಂದ.
ಹೆಸರು ಉಳಿಸ್ಕೊಳ್ಬೇಕು. ಓ ಹಾ, ಈಗ ಹೆಸರು ಮಾಡುವುದು ಭಾರಿ ಕಷ್ಟ ಉಂಟು.
ಹಾ.
ಹೆಸರು ಹೋಗುವುದಕ್ಕೆ ಉಂಟಲ್ಲ, ಒಂದೇ ದಿವಸ ಸಾಕಾಗ್ತದೆ.
ಹ್ಮ್. ಹೌದಪ್ಪಾಜಾನ್.
ಆದ್ರಿಂದ ನಾವು ಜಾಗ್ರತೆ ಮಾಡಬೇಕು.
ಹಾ ಹಾ.
ಅದಕ್ಕೆ ಹೇಳಿದ್ದು, ನನ್ನ ಮರ್ಯಾದೆ ಉಳಿಬೇಕು ಅಂತ ಆದ್ರೆ ನಾನು ಹೇಳಿದಾಗ ನೀನು ಕೇಳಬೇಕು.
ಆಯ್ತಾಯ್ತು. ಆಯ್ತಪ್ಪಾಜಾನ್.
ಈಗ ನಾನು ಹೇಳಿ ಎಲ್ಲ ವ್ಯವಸ್ಥೆ ಮಾಡ್ತದೆ, ನಿಂಗೆ ಬೇಕಾದಂತ ಹುಡುಗ ಯಾವ ರೀತಿ ಇರಬೇಕು ಅಂತ ಹೇಳು, ನಾನು ಮದುವೆ ಮಾಡಿಸ್ತದೆ.
ಹಾ. ಹಾ.
ಆದ್ರೊಂದು ಈಗ ನಾನು ಅರಮನೆಗೆ ಹೋಗಿ ಬರ್ತೇನೆ, ಅಲ್ಲಿ ತನಕ ಬಾಗ್ಲ ತೆಗಿಬಾರ್ದು.
ಹಾ. ಇಲ್ಲ ಇಲ್ಲ.
ಇಂಥವ್ರ.